ಯಾರಿಗೂ ಕೆಟ್ಟಾಗಬಾರ್ದು ಎಲ್ಲರೂ ಸುಖವಾಗಿರ್ಬೇಕು ಸಂತೋಷವಾಗಿರಬೇಕು ನೀವೆಲ್ಲರೂ ಸುಖವಾಗಿದ್ರೆ ನಾವು ಸಂತೋಷವಾಗಿರ್ತೀವಿ ಅದಕ್ಕೆ ದ್ವೇಷ ಮತ್ತೊಂದು ಬೇಡ ನಾವೆಲ್ಲ ಮಾಡ್ತೀವಿ ರಾಜಕಾರಣದಾಗ ನಮಗೆ ನಮ್ಗೆ ವಿರೋಧನ ವೈರಿ ಇರ್ತಾರೋ ಅವರೆಲ್ಲ ವಿರೋಧ ಮಾಡೇ ಮಾಡ್ತಾರೆ ನಾವದು ಕಟ್ಟೋ ತಲೆ ಕೆಲಸ ಅವ್ರ ಕರ್ತವ್ಯ ಅವ್ರ ಡ್ಯೂಟಿ ಅವ್ರು ಏನಾರು ಮಾಡ್ಲಿ ನಮ್ಮ ನಮ್ಮ ಕೆಲಸ ಏನೈತಿ ನಾವು ಕರೆಕ್ಟ್ ಟೈಮ್ ಮಾತಾಡ್ ಮಾಡ್ತೀನಿ ಯಾಕಂದ್ರೆ ಭಾಳ ಚಲ ಅದ ನಿಮ್ಮ ಆಶೀರ್ವಾದಿಂದ ನಾನು ಅರಭಾನ್ ಕ್ಷೇತ್ರದಿಂದ ಎಮ್ ಎಲ್ ಎ ಜನರ ಆಶೀರ್ವಾದಿಂದ ರಮೇಶ್ ಜಾರುಕ್ ಆಗ್ತಿದ್ದ ಆದ್ರೂ ಜನರ ಆಶೀರ್ವಾದ ಸತೀಶ್ ಜಾರಕೋಳಿ ಎಂ ಕನ್ ಮಡಿಂದ್ ಎಂ ಎಲ್ ಎ ಆದ್ರು ಜನರ ಆಶೀರ್ವಾದ ಲಕ್ಕನ್ ಜಾರಕೋಳಿ ವಿಧಾನ ಪರಿಷತ್ ಸದಸ್ಯ ಆದರು ಜನರ ಆಶೀರ್ವಾದ ಪ್ರಿಯಾಂಕಾ ಜಾರಕೊಳಿ ಚಿಕ್ಕೋಡಿ ಎಂ ಪಿ ಆದರು ಎಲ್ಲಾರು ಯಾಕಂದ್ರೆ ಐದು ಮಂದಿ ಮನೆಯಾಗ್ ಎಂ ಪಿ ಆದ್ರೆ ಈ ತರ ಅಧಿಕಾರ ಅಂದ್ರೆ ಈ ಸಣ್ಣ ಮಾತಲ್ಲ ಆದ್ರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಮಾತಾಡಿದ್ರೆ ಈ ಎಲ್ಲ ಇವ್ರಿಗೆ ಬೇಕಾನ ಎಲ್ಲ ಇವರ ನಿಲ್ತಾರ ಅಂತೇಳಿ ಎಲ್ಲರೂ ಬಹಳ ಟೀಕೆ ಟಿಪ್ಪಣಿ ಮಾಡ್ಕೋತಾರೆ ನೀವೆಲ್ಲ ನೋಡ್ರಿ ಕೊಡಗು ರಾಜಕಾರಣ ಮಾಡ್ತಾ ಇರ್ತಾರೆ ಇವತ್ತು ನೀವು ನೋಡ್ರಿ ಗೋಕಾಕ್ ಇರ್ಬಹುದು ಬೆಳಗಾವಿ ಇರ್ಬಹುದು ಕರ್ನಾಟಕ ರಾಜ್ಯ ಇರ್ಬೋದು ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ ನೀವು ನೋಡ್ಬೇಕಾದ್ರೆ ಸುಮ್ಮನೆ ಎಲ್ಲರ ಮಾತ್ರ ಅವ್ರ ಮಕ್ಕಳು ತರದು ಅವ್ರ ತರದು ಇದೆಲ್ಲ ಕುಟುಂಬ ರಾಜಕೀಯ ನಿಮ್ಗೆ ಒಂದೇ ಮಾತನ್ನ ನೀವು ಎಚ್ಕಿ ಮುಖಾಂತರ ವಿನಂತಿ ಮಾಡ್ತೀನಿ ಯಾಕಂದ್ರೆ ನೀವು ನೋಡ್ರಿ ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತಾರೆ ನೀವೊಂದ್ ದಾಖಲೆ ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಾಗ ನೀವು ನನ್ನ ಹಾಜ್ ತಂದ್ರಿ ನೀವ್ ಎಮ್ ಎಲ್ ಎ ಮಾಡ್ರಿ ಗೋಕಾಯ್ ರಮೇಶ್ ಅವ್ರನ್ನ ತಂದ್ರೆ ಸತೀಶ್ ಅವ್ರ ನೆನ್ಪಲ್ ಮಿ ಹಾಕ್ತಾರೆ ನಕ್ಕ ಪಕ್ಷೇತರ ಮನೆ ಪ್ರಿಯ ಚಿಕ್ಕೋಡಿ ಜನ ನೀವು ಜನ ತಗೊಂಡ್ ಬಂದಿದ್ದೀರ ನಾವು ಎಲ್ಲೂ ಬೇಡಿಲ್ಲ ಅಂದ್ರೆ ಜನ ನೀವನ್ನ ಮನೆಗೆ ಅಂದ್ರೆ ಎಲ್ಲಾರು ಇವ್ರಿಗೆ ಬೇಕು ಇವ್ರೇ ಬೇಕಲ್ಲ ನಾವು ಬಯಸಿಲ್ಲ ನೀವು ಬಯಸಿ ನೀವು ಆರಿಸ ಅಂತಂದ್ರೆ ಯಾವಾಗ ಬೇಡ ಅಂತಿಲ್ಲ ಸುಮ್ಮನೆ ನಮ್ಮ ಮನೆಗೆ ಜನರ ಆಶೀರ್ವಾದ ದೇವರ ಆಶೀರ್ವಾದ ಪ್ಲೀಸ್ ಎಲ್ಲಿದಾಗ ಎಂತ ಅಲ್ಲಿ ಅದಕ್ಕೆ ದಯಮಾಡಿ ಏನೇನು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗೆ ತಂದ್ಬೇಡ್ರಿ ಜನ ನೀವು ನಮ್ಮನ್ನ ಗೆಲ್ಸಿದ್ರಿ ನೀವು ನಮ್ ತಂದು ಕುಡಿಸಿದ್ರಿ ನೀವ್ ಯಾವಾಗ ನಮಗೆ ಬೇಡಪ್ಪ ಅಂದಾಗ ನಾವ್ ಮನೆಯಾಗ ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿದಾಗ ಅದಕ್ಕೆ ದಯಮಾಡಿ ವಿರೋಧಿಗಳು ಕುಟುಂಬ ಅನ್ನೋದಕ್ಕೆ ಬಿಡಬೇಕೆ ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲಿಸಾಕ ಈ ಥರ ಅದ್ರ ನಾವೆಲ್ಲರೂ ನಾ ಹೇಳಿಲ್ಲ ಈ ಭಾಗದಲ್ಲಿರುವಂತಹ ಎಲ್ಲಾ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು ಬೇಡ ಯಾರಿಗೂ ಕೆಟ್ಟ ಮಾಡೋದು ಬೇಡ ಎಲ್ಲಾರು ಪ್ರೀತಿ ವಿಶ್ವಾಸ ಗೌರವದಿಂದ ನಮ್ಗೇನು ಅವಕಾಶ ಕೊಟ್ಟು ಕೆಲಸ ಮಾಡಕ್ಕೆ ಈ ಭಾಗದಲ್ಲಿ ಯಾರು ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಈ ಅನ ಶಕ್ತಿ ಮೀರಿ ಭಾಗದಲ್ಲಿ ನಾವು ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದ್ರ ಜೊತೆಗೆ ಗ್ರಾಮದಲ್ಲಿರುವಂತ ಎಲ್ಲ ಮುಖಂಡರು ನೀವು ಎಲ್ಲರೂ ಅಷ್ಟ ಕರ್ತವ್ಯದಿಂದ ಪ್ರೀತಿಯಿಂದ ಮಂದಿ ಕೆಲಸ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ ನಾವು ಮುಂದಿನ ದಿನ ಬಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಸಮಾಜಕ್ಕೆ ಯಾರಿಗೂ ಸಣ್ಣ ತೊಂದರೆ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನೀನೆಲ್ಲರೂ ನನ್ನ ಜೊತೆ ನನ್ನ ಕುಟುಂಬ ಜೊತೆ ಸದಾ ನಿಮ್ಮ ಆಶೀರ್ವಾದ ಇಡ್ಬೇಕಂತ ಹೇಳಿ ತಮ್ಮಲ್ಲಿ ಬೆದಕಿ ಮುಖಾಂತರ ಮನವಿ ವಿನಂತಿ ಮಾಡ್ಕೊತಾನೆ ಯಾಕಂದ್ರೆ ತಮ್ಮ ಆಶೀರ್ವಾದ ಎಲ್ಲಿ ತೆಗೆತೈತಿ ಅಲ್ಲಿ ತಗ ಗಟ್ಟಿಯಾಗಿ ಈ ನಾಡ್ ನೀಡಿರುವಂತ ಬಡವರು ರೈತರು ಕೆಲಸ ಮಾಡಕ್ಕೆ ನಮ್ಗೆ ಶಕ್ತಿ ಇರ್ತೈತಿ ಖಂಡಿತವಾಗಿ ನಾವು ಕೆಲಸ ಮಾಡ್ಕೊತ ಹೇಳುತ್ತ ತಾವೆಲ್ಲರೂ ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ನಾವೆಲ್ಲರೂ ರಾಜಾಪುರದಾಗ ಏನು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಕಿಂತ ಏನು ರಾಮಜಾಪುರದಾಗ ಬಂಡಾರ ಹಾಕ್ಸಿ ಹೋಗೋ ಆ ಬಂಡಾರ ಶಕ ಹೆಂಗ ಬೈತ ನಿಮ್ಗೆ ಗೊತ್ತಾತ ಅದಕ್ಕೆ ಆ ಟ್ರೈನ್ ದಾಗ ಎಲ್ಲಾರು ಬಾಳಿ ಎಲ್ಲ ನಾ ಹೇಳಿ ಯಾಕಂದ್ರೆ ದಾಗ ದೇವ್ರಿಗೆ ಬಿಟ್ಟು ಬಿಟ್ಟರು ನಮ್ ಕೆಲ್ಸಿ ಅದಕ್ಕೆ ಆ ದೇವರ ಆಶೀರ್ವಾದ ಅನುಗ್ರಹದಿಂದ ನಿಮ್ ಪ್ರೀತಿಯಿಂದ ನಾವ್ ಅಚ್ಚು ಕಟ್ಟಾಗಿ ಮತ್ ದೇವ್ರ ಎಲ್ಲಾ ಅಧಿಕಾರ ಕೊಡತನು ಎಲ್ಲಾ ಕೊಡತನು ಆ ಅಧಿಕಾರ ನಿಮ್ಗೆ ಹಂಚಿ ನಿಮ್ ಜೊತೆಗೆ ನಾವ್ ಯಾವಾಗ್ಲೂ ಸದಾ ಇರ್ತೀವಿ ಅಂತ ಹೇಳಿ ಈ ವ್ಯಕ್ತಿ ಮುಖಾಂತರ ಭರವಸೆ ಕೊಡ್ತೀನಿ ಇದ್ರ ಜೊತೆಗೆ ಯಾಕಂದ್ರ ರಾಜಾಪುರದಾಗ ಒಂದು ಗಡಬಡಿ ಆಗಿತ್ತು ವಿಠಲ್ ಪಾಟಲ್ ಎಲ್ಲ ಇಲ್ಲದಾರೆ ಯಾಕಂದ್ರ ನಾನು ಈ ಗಡಬಡಿ ಮಾಡಿದ್ ಬಿಟ್ಟು ಮನೆ ಗಡಬಡಿ ಮಾಡಿ ಅಲ್ಲಿ ಮನ್ನಿ ಮಾಡಿ ಇನ್ ಹೋಗೋ ಹೋಗ ಅಂದ್ಬಿಟ್ಟಿನ ಅವಾಗ ಏನು ಸಾಂಪ್ರ ಭಾಷಣ ಆಗುತ್ತೆ ಎಲ್ಲ ಇಲ್ಲಿ ಎಲ್ಲರಿಗೂ ಹಾನಿ ಆಗೈತಿ ಮತ್ತೆ ಅದಕ್ಕೆ ಈಗ ಹೇಳ್ತೇನೆ ಮತ್ತೆ ಅದಕ್ಕ ಮತ್ತೆ ಎಲ್ಲ ಏನ್ ನೋಡ್ಬಾರ್ದು ಅಂತ ಮತ್ತೆ ನಮಗ್ ಬ್ಯಾಕ್ ಶುರು ಮಾಡ್ತಾರೆ ರಾಜಪ್ಪದಿಂಗ್ ಆಗಿತ್ತು ಅದಕ್ಕೆ ನಾನು ಕಡಿಟ್ ಮಾಡ್ಬೇಕು ಬನ್ನಿ ಅದ್ರ ಅಂಚಾರ ಮಾಡ್ಕೊಂಡು ಯಾಕಂದ್ರೆ ನಾಳೆ ಅಧಿವೇಶನ ನಾವು ಎಲ್ಲ ಬಳಾವಣೆ ಹೋಗ್ಬೇಕಂತ ಹೇಳಿ ಬಹಳ ಅಚ್ಚುಕಟ್ಟಾಗಿ ಹಾಲು ಮತದ ಸಮಾಜದ ಮುಖಂಡರು ವಿಶೇಷವಾಗಿ ಆಲೋಡ ಇದ್ದಂತ ಎಲ್ಲಾ ಮುಖಂಡರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ ಆ ದೇವರ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಡಿ ನಾವು ಸದಾ ನಮ್ಮ ಜಾರಖಂಡ್ ಕುಟುಂಬ ನಿಮ್ಮ ಜೊತೆ ಎಲ್ಲಾ ಸಮಾಜದ ಸದಾ ನಿಮ್ ಜೊತೆ ಕೇಳುತ್ತ ಇವತ್ತಿನ ಸಮಾರಂಭದಲ್ಲಿ ನಮ್ ಕರೆದು ಬಹಳ ಅದ್ಭುತ ಸರ್ಕಾರದ ಸರ್ಕಾರ ನೋಡಿದ್ರೆ ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ ಅಭಿನಂದನೆ ಕೋಟಿ ನಮಸ್ಕಾರ ಹೇಳಿ ನಾನು ಮಾತು ನೋಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ